ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ, ಸೊ ರೇಷನ್ ಒಂದು ಏನು ಕೊಡ್ತಾ ಇದ್ದಾರೆ ಅನ್ನಭಾಗ್ಯದಿಂದ, ಸೊ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಇದೆ. ಸೊ ಅಪ್ಡೇಟ್ ಎಲ್ರಿಗೂ ಕೆಲವೊಬ್ಬರಿಗೆ ಗೊತ್ತಿದೆ, ಸೊ ಕೆಲವೊಬ್ಬರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಏನು ಆ ಅಪ್ಡೇಟು, ಏನೇನೆಲ್ಲ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸ್ನೇಹಿತರೆ, ಇಲ್ಲಿವರೆಗೂ ಏನು ಮಾಡ್ತಿದ್ರಪ್ಪ ಅಂತಂದರೆ ಐದು ಕೆ ಜಿ ಪ್ಲಸ್ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾಯಿದ್ರು. ಸೊ ಇನ್ಮೇಲೆ ಏನು ಮಾಡ್ತಿದ್ರಪ್ಪ ಅಂತಂದರೆ ಐದು ಕೆ ಜಿ ಅಕ್ಕಿ ಮಾತ್ರ ಕೊಟ್ಬಿಟ್ಟು ಅದರ ಜೊತೆಗೆ ಇಂದಿರಾ ಕಿಟ್ ಅಂತ ಒಂದು ಆ, ಕೊಡ್ತಿದ್ದಾರೆ. ಸೊ ಆ ಕಿಟ್ಟಲ್ಲಿ ಏನೇನು ಬರುತ್ತೆ, ಅದೇ ರೀತಿ ಎಷ್ಟೆಷ್ಟು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೊದಲಿಗೆ ಏನಂತಂದರೆ ತೊಗರಿ ಬೇಳೆನ ಎರಡು ಕೆ ಜಿ ಕೊಡ್ತಾರೆ. ಅದೇ ರೀತಿ ಎಣ್ಣೆ ಒಂದು ಕೆ ಜಿ, ಅಂದರೆ ಅಡುಗೆ ಎಣ್ಣೆ ಒಂದು ಕೆ ಜಿ, ಅದಾದ ಮೇಲೆ ಸಕ್ಕರೆ ಒಂದು ಕೆ ಜಿ, ಅದಾದ ಮೇಲೆ ಉಪ್ಪು ಒಂದು ಕೆ ಜಿ. ಸೊ ಇಷ್ಟು ಕೊಡ್ತಾರೆ. ಸೊ ಇದೆಷ್ಟೂ ಆ ಥರದಲ್ಲಿ ಸಿಗಲ್ಲ. ಏನಂತಂದರೆ ನಿಮ್ಮ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಏನಪ್ಪ ಅಂತಂದರೆ ಇದನ್ನು ಅವರು ತೀರ್ಮಾನ ಮಾಡ್ತಾರೆ. ಸೊ ನಿಮ್ಮ ರೇಷನ್ ಕಾರ್ಡಲ್ಲಿ ಇಬ್ಬರೇ ಇದ್ರಿ ಅಂತಂದರೆ ನಿಮಗೆ ಎರಡೆರಡು ಕೆ ಜಿ ಸಿಗಲ್ಲ, ಅರ್ಧ ಅರ್ಧ ಕೆ ಜಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಿಮಗೆ ಕೊಡ್ತಾರೆ. ಸೊ ಅದೇ ರೀತಿ ನಾಲ್ಕು ಜನ ಆ, ಇದ್ರಪ್ಪ ಅಂತಂದರೆ ಒಂದೊಂದು ಕೆ ಜಿ ಥರ ಈ ಥರ ಕೊಡ್ತಾರೆ. ಐದು ಜನಕ್ಕಿಂತ ಜಾಸ್ತಿ ಇದ್ರಪ್ಪ ಅಂತಂದರೆ ಒಂದೂವರೆ ಕೆ ಜಿ ಈ ಥರ ಒಂದು ಇದು ಮಾಡಿಕೊಂಡು ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾದಂಥ ಒಂದು ಆ, ಏನಪ್ಪ ಅಂತಂದರೆ ಹೊಸ ಒಂದು ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಏನಂತ ಗೊತ್ತಾಗ್ತಿಲ್ಲ. ಸೊ ಒಬ್ಬೊಬ್ಬರಿಗೆ ಐದೈದು ಕೆ ಜಿ ಸಿಗ್ತಾ ಇದ್ದಿದ್ದು ಅಕ್ಕಿ, ಅಂದರೆ ಐದೈದು ಕೆ ಜಿ ಪ್ಲಸ್ ಐದು ಕೆ ಜಿ ಅಂದರೆ ಹತ್ತು ಕೆ ಜಿ ಟೋಟಲ್ ಸಿಗ್ತಾ ಇದ್ದಿದ್ದು ಒಬ್ಬೊಬ್ಬರಿಗೆ. ಬಟ್ ಇವಾಗ ಎಲ್ರದ್ದು ಐದೈದು ಕೆ ಜಿನ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟು ಎಲ್ಲ ಸೇರಿಸಿ ಒಬ್ರಿಗೆ, ಅಂದರೆ ಒಬ್ಬೊಬ್ರಿಗೆ ಅಷ್ಟಷ್ಟು ಕೊಟ್ಟರೆ ಓಕೆ ಇವಾಗ ಇಂದಿರಾ ಕಿಟ್ಟನ್ನು. ಸೊ ಎಲ್ರಿಗೂ ಸೇರಿಸಿ ಕೊಟ್ಟರೆ ಏನು ಪ್ರಯೋಜನ ಇಲ್ಲ ಅನ್ಸೋ ಅನ್ನೋ ಒಂದು ಆ, ನನ್ನ ಅನಿಸಿಕೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.